ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Riyanshi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸಹ ಸೂಪರ್ ಆಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ಇವತ್ತಿನ ವ್ಲಾಗಲ್ಲಿ ಸಿಂಪಲ್ ಆಗಿರುವಂತಹ ಸೂಪರ್ ಟೇಸ್ಟಿಯಾಗಿರುವಂತಹ ಕಡಿಮೆ ಪದಾರ್ಥದಲ್ಲಿ ಮಾಡುವಂಥ ಸೂಪರ್ ಟೇಸ್ಟಿ payasam ವನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಹಾಗಾದರೆ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಸಡನ್ನಾಗಿ ಸಿಂಪಲ್ಲಾಗಿ payasam ವನ್ನು ಮಾಡ್ಕೊಂಡು ತಿನ್ನಬೇಕು ಅಂತ ಇದ್ದರೆ ನೀವು ಈ ರೀತಿಯಾಗಿ ಮಾಡಿಕೊಂಡು ತಿನ್ಬೋದು. ಮನೇಲಿ ಏನೂ ಸಾಮಾನು ಇರಲಿಲ್ಲ ಪಾಯಸ ಮಾಡಲಿಕ್ಕೆ ಅಂತ ಅಂದ್ರೂ ಈ ರೀತಿಯಾಗಿ ಮಾಡಿಕೊಂಡು ಟೇಸ್ಟಿಯಾಗಿ ಮಾಡಿಕೊಂಡು ತಿನ್ಬೋದು. ನೋಡಿ, ಮೊದಲಿಗೆ ನಾನಿಲ್ಲಿ 2 ಕಾಯನ್ನು ತುರಿದ್ಬಿಟ್ಟು ಗ್ರೈಂಡರಿಗೆ ಕಡಿಲಿಕ್ಕೆ ಹಾಕ್ತಾ ಇದ್ದೇನೆ, ಕಾಯಿ ಹಾಲನ್ನು ತೆಗಿಲಿಕ್ಕೆ. ಅದಕ್ಕೆ ಒಂದು 2 ಲೋಟ ಆಗುವಷ್ಟು ನೀರನ್ನು ಹಾಕಿದ್ದೇನೆ. ನಂತರ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಹಾಕಿದ್ದೇನೆ. ನಂತರ 7ರಿಂದ 8 ಏಲಕ್ಕಿಯನ್ನು ಹಾಕಿದ್ದೇನೆ. ಏಲಕ್ಕಿಯನ್ನು ಬೇಕಾದರೆ ನೀವು ಪಾಯಸಕ್ಕೆ ಹಾಗೇನೆ ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ಇರುವ ಒಂದೇ ಪ್ಯಾಕೆಟ್ ಹಾಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನಂತರ ಅರ್ಧ ಗಂಟೆ ಮುಂಚೆಯೇ ಸಬ್ಬಕ್ಕಿಯನ್ನು ನೆನೆ ಹಾಕಿದ್ದೇನೆ. ನೋಡಿ, ಇಲ್ಲಿ ಒಂದು 2ರಿಂದ 3 ಕಪ್ ಆಗುವಷ್ಟು ಸಬ್ಬಕ್ಕಿ ಇದೆ. ಅದನ್ನು ನಾನು ಅರ್ಧ ಗಂಟೆ ಮುಂಚೆಯೇ ನೆನೆಲಿಕ್ಕೆ ಇಟ್ಟಿದ್ದೆ. ನಂತರ ಹಾಲು ಚೆನ್ನಾಗಿ ಕುದಿ ಬಂದ ನಂತರ ಸಬ್ಬಕ್ಕಿಯನ್ನು ಒಂದೆರಡು ನೀರಲ್ಲಿ ತೊಳೆದುಬಿಟ್ಟು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ, ಹಾಲು ಚೆನ್ನಾಗಿ ಕುದಿಯುವಾಗಲೇ ಸಬ್ಬಕ್ಕಿಯನ್ನು ಹಾಕಬೇಕು ಬೇಯಲಿಕ್ಕೆ. ಹಾಗೆ ಹಾಕಿಬಿಟ್ಟು ಸ್ವಲ್ಪ ಸೌಟನ್ನು ಮಾಡ್ತಾ ಇರಬೇಕು, ಇಲ್ಲಾಂದರೆ ಸಬ್ಬಕ್ಕಿ ಅಡಿ ಹಿಡಿದು ಬಿಡ್ತದೆ. ನೋಡಿ, ಇವಾಗ ಎಲ್ಲ ಸಬ್ಬಕ್ಕಿಯನ್ನು ಹಾಕಿಬಿಟ್ಟು ನಾನು ಸ್ವಲ್ಪ ಹೊತ್ತು ಅದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಮಧ್ಯ ಮಧ್ಯದಲ್ಲಿ ನಾವು ಸೌಟ್ ಮಾಡ್ತಾ ಇರಬೇಕು. ಸಬ್ಬಕ್ಕಿ ಚೆನ್ನಾಗಿ ಬೆಂದ ನಂತರನೇ ಪಾಯಸಕ್ಕೆ ಬೆಲ್ಲವನ್ನು ಮತ್ತು ಕಾಯಿ ಹಾಲನ್ನು ಆ್ಯಡ್ ಮಾಡುವಂಥದ್ದು. ಒಂದು ಕಡೆ ಪಾಯಸ ಮಾಡಲಿಕ್ಕೆ ಸಬ್ಬಕ್ಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ, ಹಾಗೆ ಇನ್ನೊಂದು ಕಡೆ ಬೆಲ್ಲವನ್ನು ಪಾಕ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೆಲ್ಲವನ್ನು ಹಾಗೇ ಪಾಯಸಕ್ಕೆ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಬಟ್ ನಾನಿಲ್ಲಿ ಬೆಲ್ಲವನ್ನು ಕರಗಿಸಿ ಹಾಕ್ತಾ ಇದ್ದೇನೆ, ಯಾಕೆಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸ ಹಾಗೆ ಕಲ್ಲು ಮಣ್ಣೆಲ್ಲ ಇತ್ತು. ಹಾಗಾಗಿ ಇದನ್ನು ಫಿಲ್ಟರ್ ಮಾಡಿ ಹಾಕಬೇಕು ಅಂತ ನಾನಿಲ್ಲಿ ಬೆಲ್ಲವನ್ನು ಪುಡಿ ಪುಡಿ ಮಾಡಿ ಅದಕ್ಕೆ 1 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿ ನಂತರ ಫಿಲ್ಟರ್ ಮಾಡಿ ಪಾಯಸಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ 2 ಅಚ್ಚು ಬೆಲ್ಲವನ್ನು ತಗೊಂಡಿದ್ದೇನೆ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟನ್ನು ತಗೊಳ್ಬಹುದು. ಒಂದು ಅಚ್ಚು ಬೆಲ್ಲ ಆದರೆ ಒಂದು ಅಚ್ಚು ಬೆಲ್ಲವನ್ನು ತಗೊಳ್ಬೋದು. ಪಾಯಸ ಅಂದರೆ ಸ್ವಲ್ಪ ಸ್ವೀಟಾಗಿರಬೇಕಲ್ವ, ಹಾಗಾಗಿ ನಾನು 2 ಅಚ್ಚು ಬೆಲ್ಲವನ್ನು ತಗೊಂಡಿದ್ದೇನೆ. ಹಾಗೆ ಕಾಯಿ ಹಾಲೆಲ್ಲ ಹಾಕುವಾಗ ಸ್ವೀಟ್ ಕರೆಕ್ಟ್ ಆಗ್ತದೆ, ಹೆಚ್ಚೇನು ಸ್ವೀಟ್ ಆಗೋದಿಲ್ಲ. ಹಾಗಾಗಿ ನೋಡಿ, ಬೆಲ್ಲವನ್ನು ಈ ರೀತಿ ಚೆನ್ನಾಗಿ ಪುಡಿ ಪುಡಿ ಮಾಡಿ ನಂತರ ಒಂದು ಲೋಟ ನೀರನ್ನು ಹಾಕಿಬಿಟ್ಟು ಕರಗಲಿಕ್ಕೆ ಇಡಬೇಕು.
ಅದು ಕುದಿಯುವಾಗ ಅದನ್ನು ಆಫ್ ಮಾಡಿಬಿಟ್ಟು ಫಿಲ್ಟರ್ ಮಾಡಿ ಪಾಯಸಕ್ಕೆ ಹಾಕುವಂಥದ್ದು. ಇಲ್ಲ ನಿಮಗೆ ಇಷ್ಟು ಮಾಡುವಷ್ಟು ಟೈಮ್ ಇಲ್ಲ ಅಥವಾ ನಿಮಗೆ ಹೀಗೆ ಮಾಡುವ ಅಭ್ಯಾಸ ಇಲ್ಲ ಅಂತಂದರೆ ಬೆಲ್ಲವನ್ನು ಪುಡಿ ಮಾಡಿಬಿಟ್ಟು ಪಾಯಸಕ್ಕೆ ಹಾಕಿದರೆ ಕರಗ್ತದೆ ಪಾಯಸದಲ್ಲಿ ಬೆಲ್ಲ. ನೋಡಿ, ಇಲ್ಲಿ ಕಾಯಿ ಹಾಲನ್ನು ತೆಗಿತಾ ಇದ್ದೇವೆ. ಇದು ಎರಡನೇ ಹಾಲಾಯಿತಾ. ಇಲ್ಲಿ ಇಡ್ತಾ ಇರೋದು ಮೊದಲನೆಯ ಗಟ್ಟಿ ಹಾಲು, ಕಾಯಿ ಹಾಲು. ಅಂದರೆ ನಾವು 2 ಲೋಟ ನೀರನ್ನು ಹಾಕಿಬಿಟ್ಟು ತೆಗೆದಿರ್ತೀವಲ್ಲ ಅದು. ನೋಡಿ, ಒಂದು ಶುಭ್ರವಾಗಿರುವ ಬಟ್ಟೆಯನ್ನು ತಗೊಂಡು ಅದಕ್ಕೆ ಕಾಯನ್ನು ಪೇಸ್ಟ್ ಮಾಡಿರ್ತೇವಲ್ಲ ಅದನ್ನು ಹಾಕಿಬಿಟ್ಟು ಈ ರೀತಿ ಹಿಂಡಿದರೆ ಕಾಯಿ ಹಾಲು ಬರ್ತದೆ ಸಿಂಪಲಾಗಿ. ನೋಡಿ, ಇದು ಮೊದಲನೆಯ ಗಟ್ಟಿ ಹಾಲು, ಇದಕ್ಕೆ ನೀರನ್ನು ಆ್ಯಡ್ ಮಾಡಲಿಲ್ಲ. ಇದು ಎರಡನೆಯ ತೆಳು ಹಾಲು. ಎರಡನ್ನು ಸಹ ಬೇರೆ ಬೇರೆಯಾಗಿ ತೆಗೆದಿಟ್ಕೊಳ್ಬೇಕು, ಒಟ್ಟಿಗೆನೇ ತೆಗೆದಿಡ್ಲಿಕ್ಕಿಲ್ಲ. ನಂತರ ನಾನಿಲ್ಲಿ ಪಾಯಸ ದಪ್ಪ ಆಗಲಿಕ್ಕೆ ಬೆಳ್ತಿಗೆ ಅಕ್ಕಿಯನ್ನು ಹುರ್ಕೊಳ್ತಾ ಇದ್ದೇನೆ. ನೋಡಿ, ನೀವು ಬೇಕಾದರೆ ರವಾವನ್ನು ಸಹ ಆ್ಯಡ್ ಮಾಡ್ಕೊಳ್ಬೋದು ಪಾಯಸ ದಪ್ಪ ಆಗಬೇಕು ಅಂದರೆ. ಆದರೆ ನಾನಿಲ್ಲಿ ಬೆಳ್ತಿಗೆ ಅಕ್ಕಿಯನ್ನು ರೋಸ್ಟ್ ಮಾಡಿಬಿಟ್ಟು ಆ್ಯಡ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ಬೆಳ್ತಿಗೆ ಅಕ್ಕಿಯನ್ನು ರೋಸ್ಟ್ ಅಂದರೆ ಕೆಂಪಗೆ ರೋಸ್ಟ್ ಮಾಡಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಪಾಯಸದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ, ಇನ್ನೊಂದು ಕಡೆ ಬೆಲ್ಲ ಕುದೀತಾ ಇದೆ. ಇದು ಒಂದು 2 ನಿಮಿಷ ಹೀಗೆ ಕುದೀಲಿ. ಅಷ್ಟು ತನಕ ನಾವಿಲ್ಲಿ ವೈಟ್ ರೈಸನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಹಾಗೆ ವೈಟ್ ರೈಸನ್ನು ಎಣ್ಣೆ ಎಲ್ಲ ಹಾಕಿ ರೋಸ್ಟ್ ಮಾಡಲಿಕ್ಕಿಲ್ಲ, ಹಾಗೆಯೇ ಡ್ರೈ ರೋಸ್ಟ್ ಮಾಡುವಂಥದ್ದು. ಏಕೆಂದರೆ ರೋಸ್ಟ್ ಮಾಡಿ ತಣ್ಣಗಾದ ನಂತರ ಅದನ್ನು ತೊಳೆದ್ಬಿಟ್ಟು ಪೇಸ್ಟ್ ಮಾಡಿ ಪಾಯಸಕ್ಕೆ ಹಾಕುವಂಥದ್ದು. ಹಾಗಾಗಿ ಎಣ್ಣೆ ಅಥವಾ ತುಪ್ಪದಲ್ಲಿ ಹುರಿದ್ರೆ ಮತ್ತು ವೇಸ್ಟ್ ಆಗ್ತದಲ್ಲ, ಹಾಗಾಗಿ ನೋಡಿ ಇಲ್ಲಿ ನಾನು ಬೆಲ್ಲವನ್ನು ಚೆನ್ನಾಗಿ ಪಾಕ ಮಾಡ್ಕೊಳ್ತಾ ಇದ್ದೇನೆ. ಒಂದು 2 ನಿಮಿಷ ಇದು ಕುದೀಲಿ, ನಂತರ ನಾನು ಅದನ್ನು ಆಫ್ ಮಾಡ್ತೇನೆ. ಹಾಗೆ ಇಲ್ಲಿ ನಾನೊಂದು ಮೀಡಿಯಮ್ ಫ್ಲೇಮಲ್ಲಿ ವೈಟ್ ರೈಸನ್ನು ರೋಸ್ಟ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ನಿಮಗೆ ವೈಟ್ ರೈಸ್ ರೋಸ್ಟ್ ಮಾಡಿ ಹಾಕುವಷ್ಟು ಟೈಮ್ ಇಲ್ಲ ಅಂತಂದರೆ ನೀವು ರವಾವನ್ನು ಹಾಗೇ ಹಾಕ್ಬೋದು, ಇಲ್ಲಾಂದರೆ ಫ್ರೈ ಮಾಡಿ ಸಹ ಹಾಕ್ಬೋದು. ಆದರೆ ವೈಟ್ ರೈಸನ್ನು ರೋಸ್ಟ್ ಮಾಡಿ ಹಾಕಿದರೆ ಪಾಯಸದ ರುಚಿನೇ ಬೇರೆ ಆಗ್ತದೆ. ಮೊದಲಿನ ಕಾಲದವರೆಲ್ಲ ಈ ರೀತಿಯೇ ಮಾಡ್ತಾಯಿದ್ರು ನಮ್ಮ ಮನೆಯಲ್ಲಿ, ಹಾಗಾಗಿ ನಾನು ಇದನ್ನು ಕಲ್ತ್ಕೊಂಡಿದ್ದೇನೆ. ನೀವು ಹಾಗೆ ಮನೆಯಲ್ಲಿ ಒಮ್ಮೆ ಪಾಯಸ ಮಾಡಬೇಕಾದ್ರೆ ಪಾಯಸ ಎಲ್ಲಾದರೂ ತೆಳುವಾದರೆ ಈ ಟ್ರಿಕ್ಸನ್ನು ಉಪಯೋಗಿಸಿ, ತುಂಬಾ ಹೆಲ್ಪ್ ಆಗ್ತದೆ. ಹಾಗೆ ತುಂಬಾ ಟೇಸ್ಟಿಯಾಗಿ ಬರ್ತದೆ ಪಾಯಸ ಸಹ. ನೋಡಿ, ಇವಾಗ ಅಕ್ಕಿಯನ್ನು ಈ ರೀತಿಯಾಗಿ ಕೆಂಪಗಾಗುವ ತನಕ ಫ್ರೈ ಮಾಡ್ಕೊಳ್ಬೇಕು. ಬ್ರೌನ್ ಕಲರಿಗೆ ಬರುವ ತನಕ ಅಕ್ಕಿಯನ್ನು ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗ್ತದೆ. ನಂತರ ಇದನ್ನು ತಣ್ಣಗಾಗಲಿಕ್ಕೆ ಒಂದು 5 ನಿಮಿಷ ಬಿಡಬೇಕು.
ನೀವು ಬೇಕಾದರೆ ಈ ಪಾಯಸಕ್ಕೆ ಸಬ್ಬಕ್ಕಿಯ ಬದಲು ಶಾವಿಗೆಯನ್ನು ಸಹ ಯೂಸ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಕಡಲೆಬೇಳೆ, ಶಾವಿಗೆ, ಸಬ್ಬಕ್ಕಿ ಎಲ್ಲವನ್ನು ಹಾಕಿ ಸಹ ಪಾಯಸವನ್ನು ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಾಗ್ತದೆ. ನೋಡಿ, ಇಲ್ಲಿ ನಾನು ತಣ್ಣಗಾಗಿರುವಂತಹ ಬೆಲ್ಲದ ಪಾಕವನ್ನು ಹಾಕಿದ್ದೇನೆ ಸಬ್ಬಕ್ಕಿಗೆ. ನೋಡಿ, ಸಬ್ಬಕ್ಕಿ ಇವಾಗ ಚೆನ್ನಾಗಿ ಬೆಂದಿದೆ, ದೊಡ್ಡ ದೊಡ್ಡ ಕಣ್ಣು ಕಣ್ಣಾಗಿ ಬಂದಿದೆ. ನೋಡಿ, ಈ ರೀತಿಯಾಗಿ ದೊಡ್ಡ ದೊಡ್ಡದಾಗಿ ಬೇಯಬೇಕು ಸಬ್ಬಕ್ಕಿ, ಪಾಯಸ ಚೆನ್ನಾಗಾಗ್ತದೆ. ನೋಡಿ, ಈ ರೀತಿಯಾಗಿ ಇವಾಗ ಪಾಯಸದ ಕಲರೇ ಚೇಂಜ್ ಆಗಿದೆ. ನೋಡಿ, ಬೆಲ್ಲವನ್ನು ಹಾಕಿದ ಮೇಲೆ ಪಾಯಸದ ಕಲರ್ ಚೇಂಜ್ ಆಗ್ತದೆ. ಹಳದಿ ಹಾಕುವ ಅವಶ್ಯಕತೆ ಇರುವುದಿಲ್ಲ. ಇನ್ನೂ ಕಲರ್ ಬೇಕು ಪಾಯಸಕ್ಕೆ ಅಂತಂದರೆ ನೀವು ಹಳದಿಯನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾವು ಹೆಚ್ಚಾಗಿ ಪಾಯಸಕ್ಕೆಲ್ಲ ಹಳದಿಯನ್ನು ಹಾಕ್ಲಿಕ್ಕೆ ಹೋಗೋದಿಲ್ಲ, ಆದರೆ ಕೆಲವೊಮ್ಮೆ ಹಾಕ್ತಾರೆ ಅಷ್ಟೇ. ನೋಡಿ, ಇವಾಗ ನಾನು ಎರಡನೇ ತೆಗೆದಿರುವಂತಹ ತೆಳು ಕಾಯಿ ಹಾಲನ್ನು ಹಾಕ್ತಾ ಇದ್ದೇನೆ. ನೆನಪಿರಲಿ, ಗಟ್ಟಿಯಾಗಿರುವಂತಹ ಮೊದಲಿಗೆ ತೆಗೆದಿರುವಂಥ ಕಾಯಿ ಹಾಲನ್ನು ಕೊನೆಯದಾಗಿ ಪಾಯಸಕ್ಕೆ ಆ್ಯಡ್ ಮಾಡುವಂಥದ್ದು. ನೋಡಿ, ತೆಳು ಕಾಯಿ ಹಾಲನ್ನು ನಾನಿವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿ ಬರಿಸ್ತಾ ಇದ್ದೇನೆ. ಇದನ್ನು ಒಂದು 10 ನಿಮಿಷ ಆದರೂ ಕುದಿಲಿಕ್ಕೆ ಬಿಡಬೇಕು. ಪಾಯಸ ಸ್ವಲ್ಪ ಆದರೂ ಥಿಕ್ನೆಸ್ ಬರಬೇಕು ಕಾಯಿ ಹಾಲು ಹಾಕಿ ಕುದಿಸಿದ ನಂತರ. ನೀವು ಶಾವಿಗೆ ಹಾಕಿದರೆ ಸ್ವಲ್ಪ ದಪ್ಪ ಆಗ್ಬೋದು ಪಾಯಸ, ಹಾಗೆಯೇ ದಪ್ಪ ಕನ್ಸಿಸ್ಟೆನ್ಸಿಗೆ ಬರುವುದಿಲ್ಲ. ಹಾಗಾಗಿ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಿರುವಂಥದ್ದು ಡ್ರೈ ರೋಸ್ಟ್ ಮಾಡಿ. ಹಸಿ ಅಕ್ಕಿ ಹಿಟ್ಟನ್ನು ಹಾಕಿದರೆ ಪಾಯಸ ಚೆನ್ನಾಗಾಗೋದಿಲ್ಲ, ಟೇಸ್ಟ್ ಸಹ ಬರುವುದಿಲ್ಲ. ಇವಾಗ ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸ್ವೀಟನ್ನು ನೀವು ಚೆಕ್ ಮಾಡಿ ನೋಡ್ಕೊಳ್ಬೋದು, ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ಕಾಯಿ ಹಾಲನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ನೋಡಿ, ನಾನಿಲ್ಲಿ ಪಾಯಸ ಎಷ್ಟು ಬೇಕು ಅಂತ ಅಷ್ಟು ಕಾಯಿ ಹಾಲನ್ನು ನೋಡಿ ನೋಡಿ ಹಾಕ್ಕೊಳ್ತಾ ಇರುವಂಥದ್ದು. ಹೀಗೆಯೇ ಮಧ್ಯೆ ಮಧ್ಯೆ ಸೌಟ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಸಬ್ಬಕ್ಕಿ ತಳದಲ್ಲಿ ಅಡಿ ಹಿಡ್ಬಿಡ್ತದೆ. ನೋಡಿ, ಬೆಲ್ಲವನ್ನು ಕುದಿಸಿ ಯಾಕೆ ಹಾಕುವುದಂತ, ಬೆಲ್ಲದಲ್ಲಿ ಕಲ್ಲು ಮತ್ತು ಮಣ್ಣು ಈ ಥರ ಸ್ಟೆಪ್ಲೈಜರ್ ಪಿನ್ಸೆ ಏನೆಲ್ಲ ಇರ್ತದೆ. ಹಾಗಾಗಿ ಬೆಲ್ಲವನ್ನು ಫಿಲ್ಟರ್ ಮಾಡಿಯೇ ಹಾಕಬೇಕು. ನೋಡಿ, ಈ ರೀತಿಯಾಗಿ ಕೆಲವೊಮ್ಮೆ ಈ ಉಂಡೆ ಎಲ್ಲ ಮಾಡುವಾಗ ಬೆಲ್ಲವನ್ನು ಗುದ್ದಿ ನೋಡಿ ಚೆಕ್ ಮಾಡಿ ಹಾಕುವಂಥದ್ದು. ಅದಕ್ಕೆಲ್ಲ ಈ ರೀತಿ ನೀರನ್ನೆಲ್ಲ ಹಾಕಿಬಿಟ್ಟು ಪಾಕ ಮಾಡಿ ಹಾಕಿದರೆ ಉಂಡೆ ಮಾಡಲಿಕ್ಕೆ ಹಾಕುವುದಿಲ್ಲ. ಹಾಗಾಗಿ ನೋಡಿ, ನಾನಿಲ್ಲಿ ಇನ್ನೊಂದು ಕಡೆ ಒಂದು ಪ್ಯಾನನ್ನು ಇಟ್ಬಿಟ್ಟು ಗೋಡಂಬಿನ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ನೀವು ತುಪ್ಪವನ್ನು ಜಾಸ್ತಿ ಸಹ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ಬೋದು. ಪಾಯಸಕ್ಕೆ ತುಪ್ಪವನ್ನು ಎಷ್ಟು ಹಾಕ್ತೀರಾ ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡ್ತದೆ. ನಾನಿಲ್ಲಿ ಸ್ವಲ್ಪನೇ ತುಪ್ಪ ಇರೋದ್ರಿಂದ ಸ್ವಲ್ಪ ತುಪ್ಪದಲ್ಲಿ ಗೋಡಂಬಿಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ದ್ರಾಕ್ಷಿಯನ್ನು ಸಹ ಹಾಕ್ಕೊಳ್ಬೋದು, ಹಾಗೆಯೇ ಬಾದಾಮಿಯನ್ನು ಸಹ ಹಾಕ್ಕೊಳ್ಬೋದು.
ದ್ರಾಕ್ಷಿಯನ್ನು ಹಾಕಿದರೆ ಪಾಯಸ ಸ್ವಲ್ಪ ಹುಳುಹುಳುಗಾಗ್ತದೆ, ಹಾಗಾಗಿ ನಾನಿಲ್ಲಿ ದ್ರಾಕ್ಷಿಯನ್ನು ಹಾಕ್ತಾ ಇಲ್ಲ. 1 ಚಮಚ ಆಗುವಷ್ಟು ಲವಂಗವನ್ನು ಹಾಕ್ತಾ ಇದ್ದೇನೆ. ನೀವು ಹಾಗೆಯೇ ಡೈರೆಕ್ಟಾಗಿ ಪಾಯಸಕ್ಕೆ ಸಹ ಹಾಕ್ಕೊಳ್ಬೋದು, ಫ್ರೈ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ. ನಾನು ಎಲ್ಲವನ್ನು ಫ್ರೈ ಮಾಡಿ ಹಾಕ್ತಾ ಇದ್ದೇನೆ ತುಪ್ಪದಲ್ಲಿ. ನೋಡಿ, ಗೋಡಂಬಿ ಸ್ವಲ್ಪ ರೋಸ್ಟ್ ಆಗ್ತಿದೆ ಅನ್ನುವಾಗ ಲವಂಗವನ್ನು ಹಾಕಿದರೆ ಸಾಕು. ಲವಂಗಕ್ಕೆ ಸ್ವಲ್ಪ ಬಿಸಿ ತಾಗಿದರೆ ಸಾಕು, ಹಾಗಾಗಿ ನಾನು ಲಾಸ್ಟಲ್ಲೇ ಹಾಕ್ತಾ ಇರುವುದು. ಗೋಡಂಬಿ ಸ್ವಲ್ಪ ಬ್ರೌನ್ ಕಲರ್ಗೆ ಬರುವಾಗ ಗ್ಯಾಸನ್ನು ಆಫ್ ಮಾಡಬೇಕು. ನೋಡಿ, ನಾನಿಲ್ಲಿ ಒಂದು 10 ನಿಮಿಷ ಪಾಯಸ ಕುದ್ದಿದ ನಂತರ ಗಟ್ಟಿ ಹಾಲನ್ನು ಹಾಕ್ತಾ ಇದ್ದೇನೆ, ಕಾಯಿ ಹಾಲು. ನಾವಿನ್ನೇನು ಪಾಯಸವನ್ನು ಒಂದು 5 ನಿಮಿಷದಲ್ಲಿ ಆಫ್ ಮಾಡ್ತೀವಿ ಅನ್ನುವಾಗ ಕಾಯಿ ಹಾಲನ್ನು ಹಾಕಬೇಕಾಗ್ತದೆ, ಗಟ್ಟಿ ಕಾಯಿ ಹಾಲನ್ನು. ನಂತರ ನಾನಿಲ್ಲಿ ಡ್ರೈ ರೋಸ್ಟ್ ಮಾಡಿರುವಂತಹ ವೈಟ್ ರೈಸನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೇನೆ. ನೋಡಿ, ಇವಾಗ ಡ್ರೈ ರೋಸ್ಟ್ ಮಾಡಿರುವಂತಹ ವೈಟ್ ರೈಸನ್ನು ನೀರಲ್ಲಿ ತೊಳಿಲಿಕ್ಕೆ ಹೋದರೆ ಹಾಗೇ ಅದು ಹೋಗಿಬಿಡ್ತದೆ. ಹಾಗೆ ನಾನು ಫಿಲ್ಟರ್ ಮಾಡಿ ತೊಳೆದಿರುವಂಥದ್ದು. ನೋಡಿ, ಇವಾಗ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಬೆಳ್ತಿಗೆಯನ್ನು ಪೇಸ್ಟ್ ಮಾಡಿಕೊಂಡು ತರಬೇಕು. ನೀವು ನುಣ್ಣಗೆ ನೈಸಾಗಿ ಪೇಸ್ಟ್ ಮಾಡಿದರೂ ನಡೀತದೆ, ಇಲ್ಲಾಂದರೆ ರವೆ ರವೆಯಾಗಿ ಪೇಸ್ಟ್ ಮಾಡಿದ್ರೂ ತೊಂದರೆ ಇಲ್ಲ. ನೋಡಿ, ಇವಾಗ ಪಾಯಸ ಚೆನ್ನಾಗಿ ಕುದೀತಾ ಇದೆ. ನೀವು ಇವಾಗ ಉಪ್ಪು ಹಾಕಲಿಕ್ಕೆ ಹೋಗಲಿಕ್ಕಿಲ್ಲ, ಯಾಕೆಂದರೆ ಪಾಯಸಕ್ಕೆ ಉಪ್ಪು ಹಾಕಿದರೆ ಪಾಯಸ ಒಡೀತದೆ. ಯಾವುದೇ ಪಾಯಸ ಮಾಡಬೇಕಾದ್ರೂ ಹಾಗೆಯೇ ಮೊದಲಿಗೇ ಉಪ್ಪು ಹಾಕಿದರೆ ಪಾಯಸ ಒಡೆದು ಹೋಗ್ತದೆ. ಲಾಸ್ಟಲ್ಲಿ ನಾವಿನ್ನೇನು ಪಾಯಸವನ್ನು ಗ್ಯಾಸ್ ಆಫ್ ಮಾಡ್ತೀವಿ ಅನ್ನುವಾಗ ಉಪ್ಪು ಹಾಕಿದರೆ ಸಾಕಾಗ್ತದೆ. ನೋಡಿ, ಈ ರೀತಿಯಾಗಿ ನಾನು ನೈಸಾಗಿ ಡ್ರೈ ರೋಸ್ಟ್ ಮಾಡಿರುವಂಥ ಅಕ್ಕಿಯನ್ನು ಪೇಸ್ಟ್ ಮಾಡಿ ತಂದಿದ್ದೇನೆ. ನೀವು ಬೇಕಾದರೆ ಹೀಗೆ ಸೌಟಲ್ಲಿ ಹಾಕಿ ಕದಡ್ಬೋದು, ಇಲ್ಲ ಸೌಟಲ್ಲಿ ಅಂಟಿರ್ತದೆ ಅನ್ನೋದಾಗಿದ್ದರೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಪೇಸ್ಟಿಗೆ ತೆಳುವಾಗಿ ಅದನ್ನು ಹಾಕಿ ಪಾಯಸಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗ್ತದೆ. ನೋಡಿ, ಇವಾಗ ಪಾಯಸ ಸ್ವಲ್ಪ ದಪ್ಪ ಆಗ್ತಾ ಬಂತು. ಶಾವಿಗೆ ಪಾಯಸಕ್ಕೆಲ್ಲ ಈ ರೀತಿಯಾಗಿ ವೈಟ್ ರೈಸನ್ನು ರೋಸ್ಟ್ ಮಾಡಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ, ಅದು ಹಿಂಗಿ ಹಿಂಗಿ ದಪ್ಪ ಆಗ್ತದೆ ಪಾಯಸ. ಆದರೆ ಸಬ್ಬಕ್ಕಿ ಪಾಯಸ ಅಥವಾ ಕಡಲೆಬೇಳೆ ಪಾಯಸ ಮಾಡುವಾಗ ಈ ರೀತಿಯಾಗಿ ರವೆ ಅಥವಾ ವೈಟ್ ರೈಸನ್ನು ರೋಸ್ಟ್ ಮಾಡಿ ಹಾಕಬೇಕಾಗ್ತದೆ ಪಾಯಸ ದಪ್ಪ ಆಗಲಿಕ್ಕೆ. ನೋಡಿ, ಇವಾಗ ಇದನ್ನೊಂದು 5 ನಿಮಿಷ ಕುದಿಸ್ಕೊಳ್ಳೋಣ. ಇವಾಗ ನಾನು ಅಕ್ಕಿ ಹಿಟ್ಟಿನ ಪೇಸ್ಟನ್ನು ಹಾಕಿದ್ದೇನೆ. ನೋಡಿ, ಪೂರ್ತಿಯಾಗಿ ಎಲ್ಲವನ್ನು ಹಾಕಿದ್ದೇನೆ. ಅಕ್ಕಿ ಹಿಟ್ಟಿನ ಪೇಸ್ಟನ್ನು ಹಾಕುವಾಗ ನೋಡಿ ನೋಡಿ ಹಾಕಬೇಕು, ಜಾಸ್ತಿ ಹಾಕಿದರೆ ಪಾಯಸ ತುಂಬಾ ದಪ್ಪ ಆಗ್ತದೆ, ನಂತರ ತಿನ್ನಲಿಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ನೋಡಿಕೊಂಡು ಹಾಕುವಂಥದ್ದು.
ನೋಡಿ, ಇವಾಗ ಪಾಯಸ ಒಂದು 2 ನಿಮಿಷ ಕುದ್ದಿದೆ. ಅಕ್ಕಿ ಹಿಟ್ಟು ಹಾಕಿದ ನಂತರ ನಾನಿಲ್ಲೇ ತುಪ್ಪದಲ್ಲಿ ರೋಸ್ಟ್ ಮಾಡಿರುವಂತಹ ಗೋಡಂಬಿ ಹಾಗೆ ಲವಂಗವನ್ನು ಹಾಕ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿರುವಂಥ ಫ್ಯಾನನ್ನು ಸಹ ಪಾಯಸವನ್ನು ಹಾಕ್ತಾ ಇದ್ದೇನೆ. ಯಾವುದನ್ನು ಸಹ ವೇಸ್ಟ್ ಮಾಡಲಿಕ್ಕೆ ಹೋಗಬಾರ್ದಲ್ವ, ಹಾಗಾಗಿ ನಾವು ಮಿಡಲ್ ಕ್ಲಾಸ್ ಜನರೇ ಹೀಗೆ ಯಾವುದನ್ನು ಸಹ ವೇಸ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ. ನೀವು ಹೀಗೆ ಮಾಡ್ತಾಯಿದ್ರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಆಲ್ಮೋಸ್ಟ್ ಎಲ್ಲ ಹೆಂಗಸರು ಹೀಗೇನೆ ಮಾಡೋದು ಅಂತ ಭಾವಿಸ್ತೇನೆ. ಆದರೆ ಕೆಲವರು ಕ್ಯಾಮರಾ ಮುಂದೆ ತೋರಿಸ್ಕೊಳ್ತಾರೆ, ಕೆಲವರು ತೋರಿಸ್ಕೊಳ್ಳೋದಿಲ್ಲ. ನೋಡಿ, ಪಾಯಸಕ್ಕೆ ಬೇಕಾಗಿರುವ ಎಲ್ಲ ಐಟಮ್ಸನ್ನು ಹಾಕಿ ಆಯಿತು. ಇವಾಗ ಪಾಯಸ ಒಂದು 2 ನಿಮಿಷ ಹೈ ಫ್ಲೇಮಲ್ಲಿಟ್ಟು ಕುದಿಸಿದರೆ ಪಾಯಸ ರೆಡಿ ಆಗ್ತದೆ. ನೋಡಿ, ಈ ರೀತಿ ಸೈಡಲ್ಲಿರುವ ದಪ್ಪವನ್ನೆಲ್ಲ ಸೌಟಲ್ಲಿ ಈ ರೀತಿಯಾಗಿ ತೆಗೆದುಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ಒಂದು 2 ನಿಮಿಷ ನಾವು ಕುದಿಸ್ತೀವಲ್ಲ ಹೈ ಫ್ಲೇಮಲ್ಲಿ, ಆವಾಗ ಪಾಯಸ ಕರೆಕ್ಟಾಗಿ ತಿಕ್ನೆಸ್ಸಿಗೆ ಬರ್ತದೆ. ನೋಡಿ, ಸಿಂಪಲ್ಲಾಗಿ ಈಸಿಯಾಗಿ ಇರುವ ವಸ್ತುಗಳಲ್ಲೇ ನಾವು ಹೇಗೆ ಪಾಯಸವನ್ನು ಮಾಡ್ಕೊಳ್ಬೋದು ಅಂತ. ಮನೆಯಲ್ಲಿರುವ ಹೆಂಗಸರಿಗೆ ಆಗದೇ ಇರುವಂಥದ್ದು ಏನೂ ಇಲ್ಲ. ಏನೂ ಇಲ್ಲ ಅಂದರೂ ಸಹ ನಾವು ಏನನ್ನಾದರೂ ಮಾಡ್ಕೊಳ್ಬೋದು, ಅಷ್ಟು ಶಕ್ತಿ ಹೆಂಗಸರಿಗೆ ಇರ್ತದೆ. ನೋಡಿ, ನಾನು ಲಾಸ್ಟಲ್ಲಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡುವ ಒಂದು 2 ಸೆಕೆಂಡ್ ಮುಂಚೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಪಾಯಸಕ್ಕೆ ಸಿಹಿ ಎಷ್ಟು ಮುಖ್ಯನೋ ಉಪ್ಪು ಸಹ ಅಷ್ಟೇ ಮುಖ್ಯ. ಹಾಗಾಗಿ ಉಪ್ಪನ್ನು ಸಹ ಹಾಕ್ಕೊಳ್ಬೇಕು. ಕೆಲವರು ಹಾಕ್ತಾರೆ, ಕೆಲವರು ಹಾಕೋದಿಲ್ಲ. ನೋಡಿ, ಇವಾಗ ಒಂದು 2 ಸೆಕೆಂಡು ಚೆನ್ನಾಗಿ ಕುದಿಸ್ಬಿಟ್ಟು ಗ್ಯಾಸನ್ನು ಆಫ್ ಮಾಡಿದರೆ ಬಿಸಿ ಬಿಸಿಯಾದ ರುಚಿ ರುಚಿಯಾದ ಪಾಯಸ ರೆಡಿ ಆಗ್ತದೆ. ನೀವು ಬೇಕಾದರೆ ಇದರ ಮೇಲೆ ಕೇಸರಿಯನ್ನು ಸಹ ಹಾಕ್ಕೊಳ್ಬೋದು. ತುಂಬಾ ಟೇಸ್ಟಾಗಿರ್ತದೆ, ಹಾಗೆ ಘಮ ಘಮ ಅಂತ ಇರ್ತದೆ. ನೋಡಿ, ಪಾಯಸ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತುಂಬ ಜನ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇರುವವರು. ನನ್ನ ವಿಡಿಯೋಗೆ ಒಂದು ನನ್ನ ಹಾರ್ಡ್ ವರ್ಕಿಗೆ ಸ್ವಲ್ಪ ಬೆಲೆ ಬೇಕಲ್ವ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ನಿಮ್ಮ ವ್ಯಾಲ್ಯೂಯೇಬಲ್ ಕಮೆಂಟನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching. Bye.